ನಮಸ್ಕಾರ ಎಲ್ರಿಗೂ. ಸೊ ಗೊತ್ತು, ಲೇಟ್ ಆಗಿದೆ, ಜಾಸ್ತಿ ಮಾತಾಡಲ್ಲ. ಮಿಕ್ಸ್ ಅಂಡ್ ಮ್ಯಾಚ್ ಬಗ್ಗೆ ನೀವೆಲ್ಲ ತುಂಬಾ ನೋಡಿದೀರಾ. ನೂರು ಕಥೆಗಳಿದೆ, ವಿಭಿನ್ನ ಮಾದರಿಗಳಿದೆ. ಮಿಕ್ಸ್ ಅಂಡ್ ಮ್ಯಾಚ್ ನ ಒಂದ್ ಹೇಳ್ಬೇಕು ನಾನು, ಈ ಕಥೆನ ಬರಿಬೇಕಾದ್ರೆ ನಾಣ್ಯಕ್ಕೆ ಎರಡು ಮುಖಗಳಿರುತ್ತೆ. ಏನು ಅಂತ ಹೇಳಿದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಮಹಿಳೆ ಮೇಲೆ ಅತ್ಯಾಚಾರ ಆದ್ರೆ ಇಡೀ ಸಮಾಜ ಯಾವ ತರ ಸ್ಪಂದಿಸುತ್ತೆ ಅನ್ನೋದು ನಿಮಗೆ ಗೊತ್ತು. ಆದ್ರೆ ಒಬ್ಬ ಪುರುಷನ ಮೇಲೆ ಲೈಂಗಿಕ ದ- ದೌರ್ಜನ್ಯ ಆದ್ರೆ ಏನಾಗುತ್ತೆ? ನಮ್ಮನ್ನು ಸೇರಿದಂತೆ ಹಲವರು ನಗಾಡ್ತೀವಿ ಹೊರತು ಅವನಿಗೆ ಯಾವ ತರ ಸಾಂತ್ವನ ಸೂಚಿಸಲ್ಲ. ಆ ತರದ ಕಥೆಗಳಿದೆ. ಅಪ್ಪನ ಅಪ್ಪ ತುಂಬಾ ಪ್ರೀತಿಸಿರೋ ಅಪ್ಪನ ಮಗಳು ಯಾವ್ದೋ ಒಂದು ಹುಡುಗನ ಪ್ರೀತಿಸಿ ಬಿಟ್ಟು ಹೋಗ್ತಾಳೆ. ಅವಾಗ ಅಪ್ಪನ ಮನಸ್ಥಿತಿ ಹೇಗಿರುತ್ತೆ? ಅದಲ್ಲದೆ ಇನ್ನೊಂದು ಮುಖ, ತುಂಬಾ ಪ್ರೀತಿಸಿರೋ ಅಪ್ಪ ಅಮ್ಮಂಗೋಸ್ಕರ ಪ್ರೀತಿಸಿರೋ ಹುಡುಗನ ಬಿಟ್ಟು ಮನೆಗೆ ಬರ್ತಾಳೆ ಮಗಳು. ಆ ಮಗಳ ಮುಂದಿನ ಜೀವನ ಹೇಗಿರುತ್ತೆ? ಈ ತರದ ಸಾವಿರಾರು ಕಥೆಗಳಿದೆ ಇಲ್ಲಿ. ಫಿಕ್ಷನ್ ಇದೆ, ನಾನ್ ಫಿಕ್ಷನ್ ಇದೆ, ನೂರಾರು ಕಥೆಗಳನ್ನ ನಿಮ್ಗೆ ಕೊಟ್ಟಿದ್ದೀನಿ. ಇದಕ್ಕೆ ಮುಖ್ಯವಾಗಿ ಕಾರಣ ಆಗಿದೆ ಏನು ಅಂತ ಹೇಳಿದ್ರೆ, ಇವಾಗ ಸರ್ ಹೇಳಿದ್ರು ಯುವಕರು ಬರ್ತಾ ಇಲ್ಲ ಸಾಹಿತ್ಯದೆಡೆಗೆ ಅಂತ ಹೇಳಿ. ಯುವಕರ ಸಾಹಿತ್ಯದೆಡೆಗೆ ಬರ್ತಿಲ್ಲ ಅನ್ನೋದಕ್ಕಿಂತ ನಾವು ಯುವಕರಿಗೆ ಏನ್ ಕೊಡ್ತಾ ಇದೀವಿ? ಇವತ್ತು ನಾವು ಒಂದು ಕಥೆನ ಅಥವಾ ಒಂದು ಕಾದಂಬರಿನ ಓದ್ಬೇಕಾದ್ರೆ ನೂರು ನೋಟಿಫಿಕೇಶನ್ಸ್ ಬರುತ್ತೆ ವಾಟ್ಸ್ಆಪ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ. ಅದನ್ನೆಲ್ಲ ಮೀರಿ ನಾವು ಅವ್ರನ್ನ ಬುಕ್ ನ ಓದುವಾಗ ಹೇಗ್ ಮಾಡ್ಬೋದು? ನಾನು ಕಾದಂಬರಿ ಲೋಕಕ್ಕೆ ಕಾಲಿಟ್ಟಿದ್ದೆ ಹೀಗೆ. ನನ್ನ ಮೊದಲನೇ ಕಾದಂಬರಿ ಅವಳು ಏಳರಿಂದ ಎಂಟು ಸಾವಿರ ಕಾಪಿ ಸೇಲ್ ಆಗಿದೆ ಅಂತ ಹೇಳಿದ್ರೆ ಒಂದೇ ಒಂದು ಕಾರಣ, ಯುವಕರನ್ನು ಓದ್ಕೊಂಡಿದ್ರು. ಯುವಕರು ತಗೊಂತಾರೆ, ಭಾಷಣ ಆಗ್ಲಿ ಬರವಣಿಗೆ ಆಗ್ಲಿ ಯುವಕರು ತಗೊಂತಾರೆ. ನಾವು ಅದನ್ನ ಕೊಡೋ ರೀತಿ ಗೊತ್ತಿರ್ಬೇಕು ನಮ್ಗೆ. ನಮಗೇನ್ ಬೇಕು ಅದನ್ನ ನಾವು ಬರೆಯೋದಲ್ಲ, ಓದೋದನಿಗೆ ಏನ್ ಬೇಕು ಅದನ್ನ. ಮಿಕ್ಸ್ ಅಂಡ್ ಮ್ಯಾಚ್ ನ ಓದಿ ದಯವಿಟ್ಟು ಅಭಿಪ್ರಾಯಗಳನ್ನ ತಿಳಿಸಿ. ಜಾಸ್ತಿ ಮಾತಾಡಕ್ ಹೋಗಲ್ಲ. ಓದುಗದೊರೆಗಳು ಇವತ್ತು ಬಹಳಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಾ, ತುಂಬಾ ಧನ್ಯವಾದಗಳು. ಇನ್ನೂರಕ್ಕೂ ಹೆಚ್ಚು ಜನ ಒಂದೇ ಸೈಡಿಂದ ಬಂದಿದ್ದೀರಾ. Thank you so much. ಓದುಗ ದೊರೆಗಳು, ಏನ್ ನಿಮ್ಮ ಮನಸ್ಥಿತಿ ಏನಿದೆ ವೀರಕಲ್ ವೀರಲೋಕ ಅದನ್ನ ಅರ್ಥ ಮಾಡ್ಕೊಂಡು ನಿಮಗೆ ಬೇಕಾದಂತಹ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದೆ. ಮಿಕ್ಸ್ ಅಂಡ್ ಮ್ಯಾಚ್ ನಾನೇನ್ ಹೇಳಿದೆ, ಯುವಕರನ್ನ ಸೆಳೆದಕ್ಕೆ ಮಾಡಿದಂತ ಒಂದು ಪ್ರಯತ್ನ. ನೀವು ನೈಂಟಿ ಸೆಕೆಂಡ್ಸ್ ಅಲ್ಲಿ ರೀಲ್ಸ್ ನೋಡೋ ಟೈಮಲ್ಲಿ ಒಂದು ಕಥೆನ ಓದಿ ಮುಗಿಸ್ಬೋದು. ಒಂದು ಮೆಟ್ರೋ ಸ್ಟೇಷನ್ ಇಂದ ಇನ್ನೊಂದು ಮೆಟ್ರೋ ಸ್ಟೇಷನ್ಗೆ ಹೋಗೋ ಟೈಮಲ್ಲಿ ನೀವು ಒಂದು ಕಥೆನ ಓದಿ ಮುಗಿಸ್ಬೋದು. ಅಂಥದೇ ಒಂದು ಮನಸ್ಥಿತಿ, ಅಂಥದೇ ಒಂದು ಯುವ ಸಮೂಹವನ್ನ ಸಾಹಿತ್ಯದೆಡೆಗೆ ಎಳ್ಕೊ ಬರ್ಬೇಕು ಅಂತ ಪಣ ತೊಟ್ಟಿರುವಂತ ಒಂದು ಸಂಸ್ಥೆ, ಪ್ರತಿಷ್ಠಾನ ಅಂದ್ರೆ ಅದು ವೀರಲೋಕ. ಸಮಾನ ಮನಸ್ಕರು ಒಟ್ಟಿಗಾಗಿದ್ದೀವಿ. ಹಾಗಾಗಿ ಇಂಥ ಒಂದು ಅದ್- ಅದ್ಭುತ ಕಾರ್ಯಕ್ರಮ ಆಗೋದಕ್ಕೆ ಸಾಧ್ಯ ಆಯ್ತು. ನನ್ನ ಜೊತೆ ಒಂಬತ್ತು ಲೇಖಕರು ಅವರ ಪುಸ್ತಕವನ್ನು ಬಿಡುಗಡೆ ಮಾಡ್ಕೊಂಡಿದ್ದಾರೆ. ಅವರ ಪುಸ್ತಕಗಳನ್ನು ಕೊಂಡು ಓದಿ ಎಲ್ಲರನ್ನೂ ಹಾರೈಸಿ. ಕೊನೆಯದಾಗಿ ಕವರ್ ಪೇಜ್ ಅನ್ನ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡ್ಕೊಂಡಂತ ಸುಮುಖ್ ಇರ್ಬೋದು, ಅಥವಾ ಇಷ್ಟು ಚೆನ್ನಾಗಿ ನಮ್ಮ ಕೆಟ್ಟ ಆಕ್ಟಿಂಗ್ ನ ಸಹಿಸಿಕೊಂಡು ಪ್ರೋಮೋ ಮಾಡ್ಕೊಂಡಂತಹ ಗೋವಿಂದ್ ರಾಜ್, ಎಲ್ಲರಿಗೂ ಧನ್ಯವಾದಗಳು. ಕವರ್ ಪೇಜ್ ಡಿಸೈನ್ ಅಲ್ಲಿ ಫೈನಲೈಸಿಂಗ್ ಅಲ್ಲಿ ಸಹಾಯ ಮಾಡಿದಂತಹ ಶೋಭಾ ಮೇಡಮ್ ಇರ್ಬೋದು, ಕಸ್ತೂರ್ಬಾ ಮೇಡಮ್ ಇರ್ಬೋದು, ಎಲ್ಲರಿಗೂ ಧನ್ಯವಾದಗಳು. ಕೊನೆಯದಾಗಿ ವೀರಕಪುತ್ರ ಶ್ರೀನಿವಾಸ್ ಸರ್, ಸೊ ನೀವು ಹೀರೋ, ಸಾಹಿತ್ಯ ಲೋಕದ ಹೀರೋ. ಈ ಹೀರೋ ಬೆಳೆದಷ್ಟು ಇನ್ನಷ್ಟು ಸಾಹಿತಿಗಳು ಮತ್ತೆ ಲೇಖಕರು ಬೆಳೀತಾರೆ. ಧನ್ಯವಾದಗಳು.
ನಮಸ್ತೆ, ನಾನು ಚೇತನ್ ಅಡಿಗೆ. ಈಗಾಗಲೇ ಪುಸ್ತಕದ ಬಗ್ಗೆ ಸಾಕಷ್ಟು ಮಾತಾಡಲಾಗಿದೆ. ತೊಂಬತ್ತು ವರ್ಷ ಕನ್ನಡ ಚಿತ್ರರಂಗ ನಡೆದು ಬಂದ ಹಾದಿಯ ಬಗ್ಗೆ ಈ ಪುಸ್ತಕದಲ್ಲಿದೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಾ, ನಿಮ್ಮ ಪ್ರೋತ್ಸಾಹಕ್ಕೆ thanks.
ನಗೆ ಕೊಳಗೆಯನ್ನ ನೀಡ್ಲಿಕ್ಕೆ ನಮ್ ಜೊತೆ ಇದ್ದಾರೆ ನಾಡಿನ ಹೆಸರಾಂತ, ಆ ಒಂದ್ ರೀತಿ ನಗೆ ಲೋಕದಲ್ಲಿ ಗುರುತಿಸ್ಕೊಂಡಿರುವಂತವ್ರು ನಮ್ಮ ಬೇಲೂರು ರಾಮಮೂರ್ತಿಯವರು ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ ಬೇಲೂರು ರಾಮಮೂರ್ತಿಯವರು.
ಒಂದು ವಾರದ ಮುಂಚೆಯ ಯುಗಾದಿ ಹಬ್ಬದ ಶುಭಾಶಯಗಳು.
ಇವತ್ತಿಗೆ ಒಂದು ವಾರ ಕರೆಕ್ಟಾಗಿ ಉಗಾದಿ ಹಬ್ಬ ಆಚರಣೆ ಮಾಡ್ತಾ ಇರ್ತೀವಿ ಎಲ್ಲರೂ. ಅದಕ್ಕೆ ಮುಂಚೆ ಒಂದು ವಾರ ಮುಂಚೆ ಹತ್ತು ಪುಸ್ತಕಗಳ ಬಿಡುಗಡೆ ಆಗ್ತಾ ಇರೋದು ಬಹಳ ಸಂತೋಷ. ಪುಸ್ತಕ ಬಿಡುಗಡೆಗೆ ಮುಂಚೆನೆ ನನ್ನನ್ನು ಕರೆದು ಮಾತಾಡ್ಸಕ್ಕೆ ಕೇಳಿದ್ರೆ ಇನ್ನೂ ಸಂತೋಷ ನನಗೆ. ನಿಮಗೆ ಎಷ್ಟು ಸಂತೋಷ ಆಗುತ್ತೆ ಅಂತ ಆಮೇಲೆ ಹೇಳಿ, ಮಾತು ಕೇಳಾದ್ಮೇಲೆ. ಸಾಮಾನ್ಯವಾಗಿ ಹಬ್ಬಕ್ಕೆ ಶಾಪಿಂಗ್ ಮಾಡೋ ಕಾಲ ಹೊರಟೋಗಿದೆ ಇವಾಗ. ಯಾವಾಗ ಬೇಕೋ ಅವಾಗಲೇ ಶಾಪಿಂಗ್ ಮಾಡ್ಕೊಳ್ತಾರೆ. ಸೊ ಮೊದಲೆಲ್ಲ ಏನ್ ಹೇಳೋರು ಅಂದ್ರೆ, ಹಬ್ಬ ಬಂತು ಅಂದ್ರೆ ಹೆಂಡತಿ ಮಕ್ಕಳಿಗೆ ಬಟ್ಟೆ, ಗಂಡನಿಗೆ ಬರೆ ಅನ್ನೋರು. ದುಡ್ಡಿರ್ತಾರಲ್ಲ ಪಾಪ. ಆದ್ರೆ ಗಂಡನಿಗೆ ಯಾಕೆ ತೊಂದರೆ ಕೊಡಬೇಕು ಹಬ್ಬದಲ್ಲಿ ಅಂತ ಅಂದ್ಬಿಟ್ಟು ಒಬ್ಬಳ ಹೆಂಡತಿ ಬಹಳ ಕಕ್ಕುಲಾತಿ ಅಂತ ಗಂಡನಿಗೆ ಹೇಳ್ತಾಳಂತೆ. ಅದು ಒಂದು ಚುಟುಕದ ರೂಪದಲ್ಲಿ ಹೇಳ್ತೀನಿ ನಾನು. ನನ್ನವಳೆಂದಳು, ಈ ವರ್ಷ ಸಿಂಪಲ್ ಆಗಾಗಲಿ ಉಗಾದಿ, ಈ ವರ್ಷ ಸಿಂಪಲ್ ಆಗಾಗಲಿ ಉಗಾದಿ, ಬೇಡ ಹೆಚ್ಚಿನ ಬೇಗುದಿ, ಬೇಡ ಹೆಚ್ಚಿನ ಬೇಗುದಿ. ನನಗೊಂದು ರೇಷ್ಮೆ ಸೀರೆ ಸರ, ಅವಳಿಗೆ ನನಗೊಂದು ರೇಷ್ಮೆ ಸೀರೆ ಸರ, ಮಗಳಿರುವುದು ಒಬ್ಬಳೆ, ತನ್ನ ತರೋಣ ಅವಳ ಕೈಗೊಂದೆರಡು ಜೊತೆ ಬಳೆ. ಮಗಳಿರುವುದು ಒಬ್ಬಳೆ, ತರೋಣ ಅವಳ ಕೈಗೊಂದೆರಡು ಜೊತೆ ಬಳೆ. ನಿಮ್ ಗಂಡನಿಗೇನು ಬರ್ತಾ ಬಾಯಿ ರುಚಿಗೆ ತರೋಣ ನಿಮಗೊಂದೆರಡು ಕೋಡ್ಬಳೆ ಅಂತ. ಮಗಳಿಗೆ ಸರ ಬಳೆ, ಹೆಂಡತಿಗೆ ಇದು, ಪಾಪ ಗಂಡನಿಗೆ ಕೋಡ್ಬಳೆ ಅಂತ. ಇವಾಗ ಆ ಥರ ಇಲ್ಲ ಬಿಡಿ, ಇವಾಗೆಲ್ಲ ಸಮೃದ್ಧಿಯಾಗಿದೆ. ಇವಾಗ ಟೆಲಿಫೋನು ಮೊಬೈಲು ನಮ್ಮ ಹಾವಳಿ ಎಷ್ಟು ಮಾಡುತ್ತೆ ಅಂತಂದ್ರೆ, ಟೆಲಿಫೋನ್ ಮೊಬೈಲ್ ಇದ್ಬಿಟ್ರೆ ಮನೆಯಲ್ಲಿ ಗಂಡ ಹೆಂಡತಿ ಕೂಡ ಮಾತಾಡಲ್ಲ. ಅಪಾಯಿಂಟ್ಮೆಂಟ್ ತಗೋಬೇಕು ಹಾಗೆ ಬಂದ್ಬಿಡುತ್ತೆ. ಒಂದ್ ರೂಮಲ್ಲಿ ಹೆಂಡತಿ ಮೊಬೈಲ್ ನೋಡ್ಕೊಂಡು ಏನೋ ಮಾಡ್ತಾ ಇದ್ದಾಳೆ, ಪಕ್ಕದಲ್ಲಿ ಗಂಡ ಟಿವಿನ ನೋಡ್ತಾ ಕೂತಿದ್ದಾನೆ. ಅವಳಲ್ಲಿ ಇವಳಿಲ್ಲಿ ಮಾತಿಲ್ಲ ಕಥೆ ಇಲ್ಲ, ಹಾಡಿದ್ದಿಲ್ಲ, ಆದ್ರೆ ಆಗೋಯ್ತು. ಮೊಬೈಲ್ ಕ್ವೀಕ್ ಅಂತ ಸೌಂಡ್ ಬಂತು. ಗಂಡ ಅಡಿಗೆ ಮನೇಲಿ ಚಾರ್ಜ್ ಹಾಕಿದ್ದ ಮೊಬೈಲು, ಯಾರೋ ಮೆಸೇಜ್ ಮಾಡಿದ್ರೆ ಅಂತ ಒಳಗಡೆ ಹೋದ ಅಡಿಗೆ ಮನೆಗೆ. ಮೊಬೈಲ್ ತೆಗೆದು ನೋಡ್ತಾನೆ, ಅದ್ರಲ್ಲೇನಿದೆ ಮೆಸೇಜು, ಹೆಂಡತಿ ಮೆಸೇಜ್ ಕಳಿಸಿದಾಳೆ, ಬರ್ತಾ ಸ್ವಲ್ಪ ಉಪ್ಪು ತಗೊಂಬನ್ನಿ ಅಂತ. ಪಕ್ಕದಲ್ಲೇ ಕೂತಿದ್ದಾಳೆ ಹೆಂಡತಿ, ಗಂಡನಿಗೆ ಹೇಳೋದು ಸರಿ ಒಂಚೂರು ಉಪ್ಪು ತಗೊಂಬನ್ರಿ ಅಂತ ಹೇಳಿಲ್ಲ, ಮೆಸೇಜ್ ಮಾಡಿದ್ಲು. ಗಂಡ ಯಾರೋ ಮೆಸೇಜ್ ಮಾಡಿದ್ರೆ ಅಡಿಗೆ ಮನೆಗೆ ಹೋದ್ರೆ ಅಲ್ಲಿ ಬರ್ತಾ ಸ್ವಲ್ಪ ಉಪ್ಪು ತಗೊಂಬನ್ನಿ ಅಂತ. ಸೊ ಇಲ್ಲಿ ಹೇಳಿದ್ರೆ ಅವ್ನು ತರ್ತಾ ಇರ್ಲಿಲ್ಲ, ಮೆಸೇಜ್ ಮಾಡೋದು ಅಂತ. ಇನ್ನೊಂದ್ಸರಿ ಮೆಸೇಜ್ ಎಷ್ಟು ಬೇಸ್ಟ್ ಮಾಡ್ಬಿಡುತ್ತೆ ನಮಗೆ ಗೊತ್ತಾ? ಗಂಡ ಒಂದು ಹೊಸ ಮೊಬೈಲ್ ತಗೊಂಡ, ಹೊಸ ಮೊಬೈಲ್ ಹೊಸ ಸಿಮ್ಮು, ಸರ್ಪ್ರೈಸ್ ಕೊಡ್ಬೇಕಲ್ಲ ಹೆಂಡತಿಗೆ, ಏನ್ ನೋಡೆ ಹೊಸ ಮೊಬೈಲ್ ತಗೊಂಡೆ, ಸಿಮ್ ಹಾಕ್ಸಿ ಹೆಂಗಿದ್ಯಾ, ಏನ್ ಸರ್ಪ್ರೈಸ್ ಇರುತ್ತೆ ಅದ್ರಲ್ಲಿ. ಸೊ ಏನೋ ಸರ್ಪ್ರೈಸ್ ಕೊಡೋಣ ಹಾಗೆ ಅಂದ್ಬಿಟ್ಟು ಮನೆಗೆ ಬಂದ, ಸೈಲೆಂಟಾಗಿ ಬಂದ. ಅವ್ರು ಹೆಂಡತಿ ಎಲ್ಲಿದ್ದಾಳೆ ನೋಡ್ದ, ಅಡುಗೆ ಮನೇಲಿ ಏನೋ ಮಾಡ್ತಾ ಇದ್ಲು. ಇವನ್ ರೂಮ್ಗೆ ಹೋಗ್ಬಿಟ್ಟು ಹೆಂಡತಿ ನಂಬರ್ ಮೊಬೈಲ್ಗೆ ಅಲ್ಲಿಂದ ರಿಂಗ್ ಮಾಡ್ದ. ಅವಳು ತಗೊಂಡ್ಲು, ಯಾವುದೋ ಒಂದು ಅನ್ನೋ ನಂಬರ್ ಬಿಟ್ಟು ಸ್ವಲ್ಪ ಸಣ್ಣಕ್ಕೆ ಹಲೋ ಅಂದ. ಹಾಯ್ ಡಾರ್ಲಿಂಗ್, ಹೇಗಿದ್ಯಾ ಅಂತ ಕೇಳ್ದ.
ಇವನಿಗೆ ಈ ಶಾಕ್ ಹೆಂಗಾಗ್ಬೇಕು? ಅವಳು ಫೋನ್ ರಿಸೀವ್ ಮಾಡ್ಬಿಟ್ಟು, ಹೇ ರಮೇಶ, ಮನೆಗೆ ಯಾಕೋ ಫೋನ್ ಮಾಡಿದ್ಯಾ? ನನ್ನ ಹಸ್ಬೆಂಡ್ ಈಗ ತಾನೇ ಮನೆಗೆ ಬಂದಿದ್ದಾನೆ, ನಾಳೆ ಆಫೀಸಲ್ಲಿ ಮೀಟ್ ಮಾಡಿ, ಇಡು ಫೋನು. ಯಾರು ಬೇಸ್ ಬಿದ್ರೆ ಹೇಳಿ? ಇವಾಗ ಮೊಬೈಲ್ಗಳ ಹಾವಳಿ ಅಷ್ಟಿಷ್ಟಲ್ಲ ಅಷ್ಟಿಷ್ಟಲ್ಲ. ಒಂದು ಮೊಬೈಲ್ ಫೋನ್ ಬಂತು, ಸರ್ ನಮಸ್ಕಾರ. ನಮಸ್ಕಾರ, ನಾನು ಶ್ರೀನಿವಾಸ ಶಾಸ್ತ್ರಿ ಅಂತ, ನಿಮ್ಮಲ್ಲಿ ಪೂಜೆ ಪುನಸ್ಕಾರ ಹಬ್ಬ ಅದೆಲ್ಲ ನಾವು ಮಾಡಿಸ್ತೀವಿ ಸರ್, ಕಡಿಮೆ ರೇಟು ಸರ್, ನಾವೇ ನಾವೇ ಎಲ್ಲ ತಗೊಂಬಂದ್ಬಿಡ್ತೀವಿ, ಸಾಮಾನೆಲ್ಲ ನಾವೇ ತಗೊಂಬಂದ್ಬಿಡ್ತೀವಿ, ನೀವೇನ್ ಮಾಡ್ಬೇಕು ಹೇಳಿ ಎಲ್ಲ ಮಾಡ್ಬಿಡ್ತೀವಿ ನಾವು. ರೀ ನಮ್ಮಲ್ಲಿ ಪೂಜೆ ಪುನಸ್ಕಾರ ಯಾವುದಿಲ್ಲ, ಇಡ್ರಿ ಫೋನು. ಇನ್ನೊಂದು ಐದು ನಿಮಿಷ ಆಯ್ತು, ಮತ್ತೆ ಫೋನ್ ಬಂತು. ಸರ್ ನನ್ನ ನಂಬರ್ ನೋಟ್ ಮಾಡ್ಕೊಳ್ಳಿ, ಸಪೋಸ್ ಅಕಸ್ಮಾತ್ ನಿಮ್ಮಲ್ಲಿ ಯಾರು ಸತ್ತೋಗಿದ್ರೆ ನನಗೆ ಕೂಡಲೇ ಕಳಿಸಿ, ಮೆಸೇಜ್ ಕಳಿಸಿ, ನಾನು ವ್ಯಾನ್ ಹೋಗಿ ಎಲ್ಲ ತಗೊಂಬಂದ್ಬಿಟ್ಟು ಅಂತ್ಯ ಸಂಸ್ಕಾರ ಮಾಡಿ ವೈಕುಂಠ ಸಮಾರ ಜೊತೆಗೆ ನಾನೇ ಮಾಡು. ರೀ ನಮ್ಮಲ್ಲಿ ಯಾರು ಸತ್ತೋಗಿಲ್ಲ, ಇಡ್ರಿ ಫೋನು. ಮತ್ತೊಂದು ಫೋನ್ ಬಂತು, ಸರ್ ನೀವೇನಾದ್ರು ಮನೆ ಬೇಕಾ ಸರ್? ಒಂದು ಒಳ್ಳೆ ಮನೆ ಇದೆ, ಟ್ವೆಂಟಿ ಬೈ ತರ್ಟಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೀಪಾಗಿ ಕೊಡ್ತಾರೆ. ರೀ ಏನು ಬೇಡ ಇಡ್ರಿ, ಯಾರೇ ಅದು ಅವಾಗಿಂದ ತೊಂದರೆ ಮಾಡ್ತಾ ಇರೋದು ನನಗೆ ಅಂತ ಕೇಳಿದೆ. ಸರ್ ನೀವು ಬ್ಯಾಂಕ್ ಮ್ಯಾನೇಜರ್ ಅಲ್ವಾ? ಹೌದು. ಮತ್ತೆ ನಮಗೂ ಹೀಗೆ ತೊಂದರೆ ಮಾಡ್ತೀರಾ? ಕಾರ್ ಲೋನ್ ತಗೋ, ವೆಹಿಕಲ್ ಲೋನ್ ತಗೋ, ಹೌಸಿಂಗ್ ಲೋನ್ ತಗೋ, ನಾವೇನೋ ರಾಮಕೃಷ್ಣ ಅಂತ ಮನೇಲಿ ಕೂತಿದ್ದು ನಮಗ್ ತೊಂದರೆ ಮಾಡ್ತೀರಲ್ರಿ, ತೊಂದರೆ ಆಯ್ತು ಅಂತ ಗೊತ್ತಾಯ್ತಾ ಇವಾಗ? ಮ್ಯಾನೇಜರ್ ಹತ್ರ ಕಿತ್ಕೊಂಡು ಫೋನ್ ಇಟ್ಬಿಟ್ಟು, ಮ್ಯಾನೇಜರ್ದು ವ್ಯವಹಾರ ಅವ್ನು ಮಾಡ್ಲೇಬೇಕು, ಇವ್ರದ್ದು ವ್ಯವಹಾರ ಮಾಡ್ಲೇಬೇಕಲ್ಲ. ಹಾಗೆ ಜೀವನದಲ್ಲಿ ಹಾಸ್ಯಕ್ಕೆ ನಮಗೆ ಅವಕಾಶಗಳು ಬಹಳಷ್ಟು ಬಹಳಷ್ಟು ಬರ್ತಾ ಇರುತ್ತೆ. ನಾವು ಗಿರೀಶ್ ಕಾಸರವಳ್ಳಿ ಅವರೆಲ್ಲ ಬರ್ತಾ ಮಾತಾಡ್ಕೊಂಡು ಬರ್ತಾ ಇದ್ವು ನಾವು. ಈ ಸಭೆಯಲ್ಲಿ ಈ ವೇದಿಕೆ ಕರೆದ್ರೆ ಮಂತ್ರಿಗಳು ಯಾರೂ ಇಲ್ಲ. ಮಂತ್ರಿಗಳು ಕರೆಸಿದ್ರೆ ಏನಾಗಿರೋದು? ಸ್ಟೇಜಿಗೆ ಬಂದ ತಕ್ಷಣ ಇವತ್ತು ಇವತ್ತು ಏನು ನಮ್ಮ ಇವರು ಅವರ ಹೆಸರೇನು, ಹಾ ಶ್ರೀನಿವಾಸ್ ಅವರು ಹತ್ತು ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅರ್ಧ ಗಂಟೆ ಆದ್ರೂ ಸಬ್ಜೆಕ್ಟ್ ಬರಲ್ಲ ಅವರು. ಸೊ ಪಾಪ ಅವ್ರು ಬಿಸಿ ಇರ್ತಾರೆ, ಮಂತ್ರಿಗಳು ಬಹಳ ಬಿಸಿ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಒಬ್ಬ ಮಂತ್ರಿ ಹೇಳಿದ್ರೆ, ನೋಡಪ್ಪ ಶ್ರೀನಿವಾಸ್ ಫಂಕ್ಷನ್ ಕರೆದಿದ್ದಾರೆ, ನನಗೆ ಹತ್ತೇ ನಿಮಿಷ ಟೈಮ್ ಇರೋದು, ಹತ್ತು ನಿಮಿಷಕ್ಕೆ ಭಾಷಣ ಬರ್ಕೊಡೋ, ನಾನು ಮಾಡ್ಬಿಟ್ಟು ಹೊರಟೋಗ್ಬಿಡ್ಬೇಕು ನಾನು. ಸರಿ, ಅವನೇನ್ ಮಾಡ್ದ, ಸೆಕ್ರೆಟರಿ ಹತ್ತು ನಿಮಿಷಕ್ಕೆ ಭಾಷಣ ಬರ್ಕೊಟ್ಟ, ಇನ್ವಿಟೇಷನ್ ಇಟ್ಕೊಂಡು ಸಾಹೇಬ್ರು ಹೋಗೋ ಒಂದು ಫೋಲ್ಡರ್ ಕೊಟ್ಬಿಟ್ಟು ಕಳಿಸ್ದ. ಬಂದ್ರು ಮಂತ್ರಿಗಳು, ಕೂತ್ಕೊಂಡ್ರು. ಈಗ ಮಂತ್ರಿಗಳಿಂದ ಸಂದೇಶ, ಪೋಡಿಯಂ ಬಂದು ಮಾತಾಡ್ತಾ ಇದಾರೆ. ಅವ್ರು ಅನ್ಕೊಂಡ್ರು ಹತ್ತು ನಿಮಿಷ ಅಂತ, ಹತ್ತು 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 ಮೂವತ್ತು ನಿಮಿಷ ಆಗೋಯ್ತು. ಹತ್ತು ನಿಮಿಷ ಆಯ್ತು ಅಂತ ಟೈಮ್ ನೋಡ್ಕೋತಾರೆ, ಏನು ಇಷ್ಟು ಬರ್ಕೊಟ್ಟಿದ್ದಾರೆ, ಓದ್ಬೇಕಲ್ಲ ಅಂತಾರೆ, ಓದ್ತಾರೆ ಓದ್ತಾರೆ ಓದ್ತಾರೆ, ಮೂವತ್ತು ನಿಮಿಷ ಭಾಷಣ ಮಾಡಿದ್ರು. ಸೆಕ್ರೆಟರಿ ತುಂಬಾ ಕೋಪ ಬಂತು, ಬರ್ಲಿ ಒಂದು ಮಾಡ್ತೀನಿ, ನಾಳೆ ಬೆಳಗ್ಗೆ ಆಫೀಸಿಗೆ ಬರ್ಲಿ ಮಾಡ್ತೀನಿ ಅಂತ ಮನೆ ಅವತ್ತಿಂದೇ ಸಿಟ್ ಮಾಡ್ಕೊಂಡು ಹೋದ್ರು. ಬೆಳಗ್ಗೆ ಆಫೀಸಿಗೆ ಬಂದಾಗ ಕರೆದ್ರು, ಏ ಬರೇ, ಹತ್ತು ನಿಮಿಷ ನನಗೆ ಭಾಷಣ ಬರ್ಕೊಡು ಅಂತಂದ್ರೆ ಮೂವತ್ತು ನಿಮಿಷ ಭಾಷಣ ಬರ್ಕೊಟ್ಟಿದ್ಯಲ್ಲ, ಏನೇ ಇದು ಅಂತ. ಆ ಸೆಕ್ರೆಟರಿ ಕೂಲಾಗಿ ಹೇಳ್ದ, ಸರ್ ನಾನು ಹತ್ತೇ ನಿಮಿಷದ ಭಾಷಣ ಬರ್ಕೊಟ್ಟಿದ್ದೆ ಸರ್, ಮೂರು ಕಾಪಿ ಇಟ್ಟಿದ್ದೆ ಅದ್ರಲ್ಲಿ.
ಅವ್ರು ಓದಿದ್ದನ್ನೇ ಓದಿರ್ತಾರೆ, ಓದಿದ್ದನ್ನೇ ಓದಿರ್ತಾರೆ. ಮಕ್ಕಳನ್ನ ಬೆಳೆಸೋದು ಒಂದು ವಿಧಾನ ಅಲ್ವಾ? ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೇಕು, ಅವ್ರು ಒಳ್ಳೆಯವ್ರು ಆಗ್ಬೇಕು, ಹಾಗೆ ಅಂತ ಅಂದ್ಬಿಟ್ಟು. ಇವಾಗ ಕಾಂಪಿಟಿಷನ್, ಎಲ್ಲಾ ಮಕ್ಕಳು ಫಸ್ಟ್ ಕ್ಲಾಸಲ್ಲೇ ಪಾಸ್ ಮಾಡಬೇಕು, ಫಸ್ಟ್ ರ್ಯಾಂಕೇ ಬರ್ಬೇಕು. ಅಂದ್ರೆ ಇಂಜಿನಿಯರಿಂಗು ಮೆಡಿಕಲ್ ಸೀಟ್ ಸಿಕ್ಕೋದಿಲ್ಲ. ಒಬ್ಬ ಅಪ್ಪ ಮಗನಿಗೆ ಹೇಳಿದ್ದ, ನೋಡೋ ನೀ ಎಸ್ ಎಲ್ ಸಿ ಫಸ್ಟ್ ರ್ಯಾಂಕಲ್ಲೇ ಪಾಸ್ ಮಾಡ್ಬೇಕು. ಮಗ ಬುದ್ಧಿವಂತ, ಅದ್ರಲ್ಲೇನು ಅನುಮಾನನೇ ಇಲ್ಲ, ಫಸ್ಟ್ ರ್ಯಾಂಕ್ ಬರೋದು ಡೌಟೇ ಇರಲಿಲ್ಲ. ಬಟ್ ಆದ್ರೂ ಅಪ್ಪ ಹೇಳಿದ ಫಸ್ಟ್ ರ್ಯಾಂಕೇ ಬರ್ಬೇಕು, ಫಸ್ಟ್ ರ್ಯಾಂಕೇ ಬರ್ಬೇಕು. ಮಗ ಚೆನ್ನಾಗಿ ಓದ್ದ, ರಿಸಲ್ಟು ಬಂತು. ರಿಸಲ್ಟ್ ಬಂದಾಗ ಅವನಿಗೆ ಸೆಕೆಂಡ್ ರ್ಯಾಂಕ್ ಬಂತು. ಅಪ್ಪ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ಬಿಟ್ಟ. ಯಾಕೋ ಏನಾಯ್ತು, ಆನ್ಸರ್ ಪೇಪರ್ ತಗೊಂಡು ಎಲ್ಲಿ ತಪ್ಪು ಮಾಡಿದ್ಯಾ ನೀನು? ಅಪ್ಪ ಅವರೆಲ್ಲ ಡಿಸೈಡ್ ಮಾಡೇ ಕೊಟ್ಟಿದ್ದಾರೆ, ಸೆಕೆಂಡ್ ರ್ಯಾಂಕ್ ಕೊಟ್ಟಿದ್ದಾರೆ ನನಗೆ. ಇವ್ರ ಪಕ್ಕದಲ್ಲಿ ಒಂದು ಹುಡುಗಿ ಓದ್ತಾ ಇದ್ಲು, ಶೈಲಜಾ ಅಂತ. ಶೈಲಜಾ ಯಾವ ರ್ಯಾಂಕು? ಅವಳು ಫಸ್ಟ್ ರ್ಯಾಂಕ್ ಅಪ್ಪ. ಅವಳು ಫಸ್ಟ್ ರ್ಯಾಂಕು, ನೀನು ಸೆಕೆಂಡ್ ರ್ಯಾಂಕ. ಅವಳಿಗೆ ಎಷ್ಟು ನಂಬರ್ ಬಂದಿದೆ? Six hundred out of six hundred ಅಪ್ಪ. ನಿನಗೆ? ನನಗೂ six hundred out of six hundred. ಬರೇ ಅದೇಗೋ ಆರ್ನೂರಕ್ಕೆ ಆರ್ನೂರು ಮಾರ್ಕ್ಸ್ ತಗೊಂಡ್ರೆ ಅವಳು ಫಸ್ಟ್ ರ್ಯಾಂಕು, ನಿನಗೆ ಸೆಕೆಂಡ್ ರ್ಯಾಂಕ್ ಯಾಕೆ? ಅದೇನೋ ಗೊತ್ತಿಲ್ಲಪ್ಪ, ಅವರೆಲ್ಲ ತುಂಬಾ ಒಂದು ವಾರ ಟೈಮ್ ತಗೊಂಡು ಡಿಸೈಡ್ ಮಾಡಿದ್ದಾರೆ. ಏನ್ ಮಾಡಿದ್ರು ಹೇಳು? ಆನ್ಸರ್ ಪೇಪರ್ನ ಒಂದು ಇಪ್ಪತ್ತು ಜನದ ಕಡೆ ರಿವ್ಯಾಲ್ಯೂಯೇಟ್ ಮಾಡಿಸಿದ್ರು. ಒಂದೇ ಒಂದು ಸಣ್ಣ ತಪ್ಪು ಕೂಡ ನನ್ನ ಆನ್ಸರ್ ಪೇಪರ್ ಸಿಗಲಿಲ್ಲ, ಅವಳ ಆನ್ಸರ್ ಪೇಪರ್ ಸಿಗ್ಲಿಲ್ಲ. ಸರಿ, ಏನ್ ಮಾಡೋದಪ್ಪ, ಇಬ್ಬರಿಗೆ ಫಸ್ಟ್ ರ್ಯಾಂಕ್ ಅಂತೂ ಕೊಡೋಕ್ಕಾಗಲ್ಲ, ಏನ್ ಮಾಡೋದು? ಯೋಚನೆ ಮಾಡಿ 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 ಕೊನೆಗೆ ಡಕ್ವರ್ತ್ ಲೂಯಿಸ್ ಮೆಥಡ್ ಅಡಾಪ್ಟ್ ಮಾಡ್ಬಿಟ್ಟು ಅವಳಿಗೆ ಫಸ್ಟ್ ರ್ಯಾಂಕು ನನಗೆ ಸೆಕೆಂಡ್ ರ್ಯಾಂಕ್ ಅಂತ ಕೊಟ್ಬಿಟ್ಟಿದ್ದಾರೆ. ಅಪ್ಪ ಬೈತಾರೆ, ಡಕ್ವರ್ತ್ ಲೂಯಿಸ್ ಮೆಥಡ್ ಎಲ್ಲ ಇದ್ರಲ್ಲೆಲ್ಲ ಕಣ, ಬೇರೆ ಯಾವ್ದೆಲ್ಲ ಇರುತ್ತೆ, ಎಜುಕೇಶನ್ ಎಲ್ಲ ಡಕ್ವರ್ತ್ ಲೂಯಿಸ್ ಮೆಥಡ್ ಮಾಡೋಕ್ಕಾಗಲ್ಲ ಅದನ್ನು. ಇಲ್ಲಪ್ಪ ಮಾಡಿದ್ರು. ಏನ್ ಮಾಡಿದ್ರು ಹೇಳು? ಆ ಎಕ್ಸಾಮಿನೇಷನ್ ಕಮಿಟಿ ಇದ್ದವರಿಗೆಲ್ಲ ಫುಲ್ ತಲೆ ಕೆಟ್ಟೋಗ್ಬಿಟ್ಟಿತ್ತು. ನನ್ನನ್ನು ಕರೆದ್ರು, ಅವಳನ್ನು ಕರೆದ್ರು. ನೋಡ್ರಪ್ಪ, ಇಬ್ರು ಫಸ್ಟ್ ಕ್ಲಾಸ್ ಆಗಿ ಆನ್ಸರ್ ಮಾಡಿದ್ದೀರಾ, ಒಂದೂ ತಪ್ಪಿಲ್ಲ ಇಬ್ರಲ್ಲೂ, ಒಂದು ಅರ್ಧ ಕಾಲು ಸೊಂಟ ಒಂದ್ ಪರ್ಸೆಂಟ್ ಏನೂ ಮಿಸ್ಟೇಕ್ ಇಲ್ಲ. ಬಟ್ ನಮ್ಗೆ ಇಬ್ರಿಗೂ ಫಸ್ಟ್ ರ್ಯಾಂಕ್ ಕೊಡಕ್ಕಾಗಲ್ಲ. ಇವಾಗ ಉಳಿದಿರೋದು ಒಂದೇ ದಾರಿ, ಏನು ಅಂತಂದ್ರೆ ನಾಳೆ ಬೆಳಗ್ಗೆ ನೀವು ಬರ್ಬೇಕಾದ್ರೆ ಇಬ್ರು ನಿಮ್ ತಂದೆಯವ್ರದ್ದು S S L C marks card ತಗೊಂಬನ್ನಿ ಅಂತ ಹೇಳಿದ್ರು. ಅದ್ರಲ್ಲಿ ಆ ಹುಡುಗಿ ಅಪ್ಪ ಫಸ್ಟ್ ರ್ಯಾಂಕು ಜಸ್ಟ್ ಪಾಸು, ಅದಕ್ಕೆ ನನಗೆ ಸೆಕೆಂಡ್ ರ್ಯಾಂಕ್ ಕೊಟ್ಟಿದ್ದಾರಪ್ಪ ಅಂತ. ಆತರ ಮಕ್ಕಳಿಗೆ ಜಾಸ್ತಿ ಒತ್ತಾಸೆ ಕೊಟ್ಬಿಟ್ರೆ ಬಹಳ ಕಷ್ಟ ಆಗೋಗ್ಬಿಡುತ್ತೆ. ಮಕ್ಕಳ ಮನೋಭಾವ ತಕ್ಕನ ನಾವು ಹೊಂದ್ಕೋಬೇಕಲ್ವಾ? ಒಬ್ಬ ಮಗ ಮಗ ಬಹಳ ತುಂಟ, ಅಪ್ಪನಿಗೆ ಅಂಟ್ಕೊಂಡ್ರವನು ಎಲ್ಲೋದ್ರು ಅಪ್ಪ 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 ಅಂತ. ಅವ್ರ ಅಮ್ಮನ ಜೊತೆ ಜಾಸ್ತಿ ಅವ್ರ ಅಪ್ಪನ ಜೊತೆ ಅಂಟ್ಕೊಂಡಿರೋನು. ಸರಿ, ಅಪ್ಪ ಎಲ್ಲ ಜೊತೆ ಕರ್ಕೊಂಡವನು ಮಾಡೋನು. ಸ್ವಲ್ಪ ಹೊತ್ತಾದ್ರೆ ಅವನಿಗೆ ವಾಶ್ರೂಮ್ ಹೋಗ್ಬೇಕು, ಅಪ್ಪ ಜೋರಾಗಿ ಕಿರ್ಚ್ಕೊಂಡ್ಬಿಡೋದು. ಹಾಗೆಲ್ಲ ಕಿರ್ಚಬಾರ್ದು, ವಾಶ್ರೂಮ್ ಹೋಗ್ಬೇಕು ಅಂತ ಹೇಳ್ಬೇಕು. ನಂಗೆ ಅದೆಲ್ಲ ಬರಲ್ಲ, ನಾ ಹೀಗೆ ಹೇಳೋದು.
ಆ ಮಕ್ಕಳು ಹೇಳಿದ್ರು ಉಚ್ಚೆ ಹೋಗ್ಬೇಕು, ಓ ಕಿರ್ಚ್ಬಿಡೋದಂತೆ. ಇವ್ನು ಎಂಬ್ರಾಸಿಂಗ್ ಆಗೋಗೋದು. ಕೊನೆಗೆ ಏನ್ ಮಾಡ್ದ, ಒಂದು ಐಡಿಯಾ ಮಾಡ್ದ, ಒಂದ್ ಕೆಲಸ ಮಾಡು, ಅದು ಬೇಡ ಇದು ಬೇಡ, ನಿನಗೆ ಅರ್ಜೆಂಟ್ ವಾಶ್ರೂಮ್ಗೆ ಹೋಗ್ಬೇಕಾದಾಗ ಅಪ್ಪ ನಾನು ಹಾಡು ಹೇಳ್ಬೇಕು ಅಂತ ನಾ ಕರ್ಕೊಂಡು ಹೋಗ್ತೀನಿ. ಇದು ಬಹಳ ದಿನ ನಡೀತು. ಅಪ್ಪ ಯಾರ ಹತ್ರ ಮಾತಾಡ್ತಾ ಕೂತಿರೋ ಒಂದು ದಡ ದಡ ಕೊಡೋ, ಅಪ್ಪ ನಾನು ಹಾಡು ಹೇಳ್ಬೇಕು ಅಂತ ಕರ್ಕೊಂಡು ಹೋಗೋದು. ನಡ್ಕೊಂಡು ಬರ್ತಾ ಇದೆ. ಒಂದ್ ದಿವಸ ಯಾವ್ದೋ ಮದುವೆ ಹೋಗಿದ್ದಾರೆ. ಮದುವೆ ಹೋದ ಜನ ಜಾಸ್ತಿ ಇರ್ತಾರೆ ಗೊತ್ತಲ್ಲ, ಇವನ್ ಊಟ ತಿಂಡಿಲ್ಲ, ಅಪ್ಪ ನಂಗೆ ನಿದ್ದೆ ಬರ್ತಾ ಇದೆ, ಅಲ್ಲೆಲ್ಲ ಒಂದ್ ಕಡೆ ಮಲ್ಕೋ ನೀನು, ಅಲ್ಲೇ ಒಂದ್ ಕಡೆ ಮಲ್ಕೋ ನೀನು. ಸರಿ ಮಲ್ಕೊಳ್ಳೋ, ನಿದ್ದೆ ಬಂದ್ಬಿಡ್ತು. ಎಚ್ಚರ ಆಯ್ತು. ಎಚ್ಚರ ಆದಾಗ ಇವನು ವಾಶ್ರೂಮ್ಗೆ ಹೋಗ್ಬೇಕು. ಅಪ್ಪ ಅಂತ ಹೋಗ್ತಾನೆ, ಅಪ್ಪ ಪಕ್ಕದಲ್ಲಿ ಇಲ್ಲ, ಪಕ್ಕದಲ್ಲಿ ಯಾರೋ ಮಲಗಿದ್ದಾರೆ. ರೀ ನಮ್ಮ ಅಪ್ಪ ಎಲ್ರಿ ಅಂದ. ಏ ನಿಮ್ಮ ಅಪ್ಪ ಎಲ್ಲ ಹೋದ್ರೆ ಮಲ್ಕೊಳ್ಳೋ ಸುಮ್ನೆ. ರೀ ನಮ್ಮ ಅಪ್ಪ ಕುಡು ಕೂರಿಸ್ಕೊಡ್ರಿ ಅಂತ. ಅಪ್ಪ ಎಲ್ಲ ಮಲ್ಕೊಳ್ಳೋ ಸುಮ್ನೆ. ರೀ ನಾನು ಹಾಡು ಹೇಳ್ಬೇಕ್ರಿ. ರೀ ಇಷ್ಟೊತ್ತಲ್ಲಿ ಯಾರು ಹಾಡು ಹೇಳ್ತಾರೆ, ಮಲ್ಕೊಳ್ಳೋ ಸುಮ್ನೆ. ರೀ ನಾನು ಹಾಡು ಹೇಳ್ಬೇಕು, ಜಿಬಿತಾ ಇದ್ದಾನೆ ಅವ್ರನ್ನ. ರೀ ನಾನು ಹಾಡು ಹೇಳ್ಬೇಕ್ರಿ, ನಾನು ಹಾಡು ಹೇಳ್ಬೇಕ್ರಿ. ಲೇ ಇಷ್ಟೊತ್ತಲ್ಲಿ ನೀ ಹಾಡು ಯಾರೋ ಕೇಳ್ತಾರ, ಮಲ್ಕೊಳ್ಳೋ ಸುಮ್ನೆ. ಇವ್ರು ಏನಾದ್ರು ಬಿಡ್ತಲ್ಲ, ರೀ ಹಾಡು ಹೇಳ್ಬೇಕ್ರಿ, ನಾನು ಹಾಡು ಹೇಳ್ಬೇಕ್ರಿ ಅಂತ. ಅವ ಅವ್ರೇನಂದ್ರೆ ಮಲಗಿದ್ದವರು, ಹಾಡು ಹೇಳಲೇಬೇಕು ಅಂದ್ರೆ ನನ್ ಕಿವಿಲಿ ಮೆತ್ತಗೆ ಹೇಳೋದು, ಏನ್ ಮಾಡಿರೋದು ಲೆಕ್ಕ ಹಾಕಿ. ಸೊ ಈ ತರ ಮಕ್ಕಳ ತುಂಟತನಗಳು ಬಹಳ ಇರುತ್ತೆ, ಹಾಸ್ಯದ ವಿಚಾರಗಳು ತುಂಬಾ ಇರುತ್ತೆ. ನಾವು ಸಾಮಾನ್ಯ ಎಲ್ಲೋದ್ರೂ ಕೇಳ್ತಾ ಇರ್ತೀವಿ, ಎಷ್ಟೊತ್ತು ಮಾತಾಡ್ಬೋದಪ್ಪ ನಾನು ಅಂತ. ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಅಂತ ಹೇಳ್ತಾರೆ. ಕೆಲವು ಕಡೆ ತುಂಬಾ ಚೆನ್ನಾಗಿ ಹೇಳ್ತಾರೆ, ನೀವು ಎಷ್ಟೊತ್ತಾರ ಮಾತಾಡಿ ಸರ್, ಇವರೆಲ್ಲ ಹತ್ತು ನಿಮಿಷಕ್ಕೆ ಮನೆಗೆ ಹೊರಟೋಗ್ತಾರೆ. ಇವತ್ತು ಬೆಳಗ್ಗೆ ಹೇಳಿದ್ ಒಂದೇ ಒಂದು ಇದನ್ನ ಹೇಳ್ಬಿಟ್ಟು, ಯಾವಾಗ್ಲೂ ನಾವು ಸಂವಹನ ಮಾಡ್ಬೇಕಾದ್ರೆ ಇಂಗ್ಲಿಷಲ್ಲಿ ಮಾಡೋದು ಒಳ್ಳೇದು, ಹಿಂದಿಲಿ ಮಾಡೋದು ಒಳ್ಳೇದು ಅಂತ. ಯಾಕಂದ್ರೆ ನಮ್ಮ ಮಾತೃಭಾಷೆ ಎಷ್ಟೋ ಜನಕ್ಕೆ ಅರ್ಥ ಆಗೋದಿಲ್ಲ ಹಾಗೆ ಅಂತ. ಒಬ್ಬ ಪೇಷಂಟು ತುಂಬಾ ಸೀರಿಯಸ್ ಆಗಿದ್ದಾರೆ, ಅವ್ರನ್ನ ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗೆ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವಾಗ ಪೇಷಂಟ್ ಏನ್ ಹೇಳ್ತಾ ಇದ್ದಾನೆ, ಹರಿ ಓಂ ಹರಿ ಓಂ ಹರಿ ಓಂ ಹರಿ ಓಂ ಅಂತ ಇದ್ದಾನೆ. ದೇವ್ರಿಗೆ ಕೆಪ್ಸ್ಕೊತಾ ಇದ್ದಾನೆ, ಹರಿ ಓಂ ಹರಿ ಓಂ ಹರಿ ಓಂ ಅಂತ ದೇವ್ರನ್ನ ಕೆಪ್ಸ್ಕೊತಾ ಇದ್ದಾನೆ. ಈ ಆಂಬುಲೆನ್ಸ್ ಏನ್ ಮಾಡೋದು, ಸೀದಾ ಅವನ ಅವ್ರ ಮನೆ ಕರ್ಕೊಂಡು ಹೋಗ್ಬಿಟ್ರು. ಮನೆ ಕರ್ಕೊಂಡು ಹೋಗ್ಬಿಟ್ರೆ ಅವ್ರ ಹೆಂಡತಿ ಗಾಬರಿ ಅಂತೆ, ರೀ ಆಸ್ಪತ್ರೆಗೆ ಇಲ್ಲೇ ಕರ್ಕೊಂಡ್ ಬಂದ್ರಿ. ಇವರೇ ಹೇಳ್ತಾ ಇದ್ರಪ್ಪ ಹರಿ ಓಂ ಹರಿ ಓಂ ಹರಿ ಓಂ ಅಂತ. ಅವ್ರು ಹರಿ ಓಂ ಅಂದಿದ್ರು, ಹರಿ ಓಂ ಹರಿ ಓಂ ಅಂತ ಮನೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಇವರು. ಹಾಗೆ ಜೀವನದಲ್ಲಿ ಅನೇಕ ಹಾಸ್ಯ ಘಟನೆಗಳಲ್ಲಿ ಸಿಗುತ್ತೆ. ಮತ್ತೊಮ್ಮೆ ಇದೇ ರೀತಿಯ ವೀರಲೋಕದ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಮತ್ತೊಂದು ಭಾಗವಹಿಸೋಣ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಕ್ಕಾಗಿ ಅದರಲ್ಲೂ ಪ್ರಪ್ರಥಮವಾಗಿ ನನಗೆ ಮಾತ್ರ ಅವಕಾಶ ಕೊಟ್ಟ ಶ್ರೀನಿವಾಸಿಗೆ ಮತ್ತೆ ವೀರಲೋಕದ ಎಲ್ಲರಿಗೂ ಮತ್ತೆ ನಿಮ್ಮೆಲ್ಲರಿಗೂ ಒಂದಿಸಿ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.